ಎಲ್ಲ ಮುಗ್ದೋಯ್ತು. ಏನೇ ಮಾಡಿದ್ರು ನಾವು ಅನ್ಕೊಂಡಿದ್ದೇನು ಮಾಡೋಕ್ಕಾಗಲೇ ಇಲ್ಲ.
ನನಗೂ ಅದೇ ಕಣೋ ಅರ್ಥ ಆಗ್ತಾ ಇಲ್ಲ. ಅಲ್ಲ, ನೀನು ಆ ಹಾಲಲ್ಲಿ ವಿಷ ಬೆರೆಸಿದ್ದೆ ಅಲ್ವಾ? ಅದನ್ನ ಕುಡಿದ್ಮೇಲೂ ಆ ಮುದ್ಕ ಮುದ್ಕಿ ಸಾಯ್ಲೇ ಇಲ್ಲ.
ಹೌದಲ್ವಾ, ನಾನೇ ನನ್ನ ಕೈಯಾರೆ ವಿಷ ಹಾಕಿದ್ದೀನಿ, ಆದರೂ ಯಾಕೆ ಸಾಯಲಿಲ್ಲ?
ಏಯ್, ನೀನ್ ವಿಷಾನೇ ಹಾಕಿದ್ಯೋ ಅಥವಾ ವಿಷದ ಪುಡಿ ಅಂತ ಕಷಾಯದ ಪುಡಿ ಹಾಕಿದ್ಯೋ?
ಅಯ್ಯೋ ಅಕ್ಕ, ನಾನೇನು ದಡ್ಡ ಅನ್ಕೊಂಡ್ಯಾ? ನನಗೆ ಚೆನ್ನಾಗಿ ನೆನಪಿದೆ, ನಾನೇ ಬೆರೆಸಿದ್ದೀನಿ, ಆದರೂ ಯಾಕೆ ಸಾಯಲಿಲ್ಲ?
ಎಲ್ಲ ನಿನ್ನಿಂದಾನೇ ಆಗಿದ್ದು. ಯಾವ ಕೆಲ್ಸನೂ ನೆಟ್ಟಗ್ ಮಾಡಲ್ಲ. ನೀನ್ ಸರಿಯಾಗಿದ್ದಿದ್ರೆ ಎಲ್ಲ ಸರಿಯಾಗಿರ್ತಾ ಇತ್ತು. ನೀನ್ ಮಾಡಿದ ಕೆಲ್ಸದಿಂದಾನೆ ಇವತ್ತು ಎಲ್ಲಮ್ಮ ನಿನಗ್ ಸಿಕ್ಕಿಲ್ಲ.
ಏನು ಹೇಳ್ತಿದ್ಯಕ್ಕ, ನಾನೇನು ಮಾಡಿದೆ?
ನೀನ್ ಬಂದಾಗ್ಲಿಂದ ಹೇಳ್ತಾನೆ ಇದ್ದೀನಿ, ಸ್ವಲ್ಪ ಜವಾಬ್ದಾರಿ ಇರೋಂಥರ ನಡ್ಕೋ ಅಂತ. ಆದ್ರೆ ನೀನು ನನ್ನ ಮಾತೇ ಕೇಳಲಿಲ್ಲ. ಅಲ್ಲಿ ಇಲ್ಲಿ ಅಲ್ದಾಡ್ಕೊಂಡು ಸಮಯನೆಲ್ಲ ವ್ಯರ್ಥ ಮಾಡ್ದೆ. ಕೊನೆಗೆ ನೀನ್ ಸೇನೆಗೆ ಸೇರಿದ್ರು ನೀನೊಬ್ಬ ಕೆಲ್ಸಕ್ಕೆ ಬಾರ್ದೇ ಇರೋನು ಅಂತ ಅವಳು ಅನ್ಕೊಂಡ್ಲು. ನಾನು ಹೇಳಿದ್ನ ಕೇಳಿದಿದ್ರೆ ಅವಳಿಗೂ ನಿನ್ ಮೇಲೆ ಪ್ರೀತಿ ನಂಬಿಕೆ ಎಲ್ಲ ಬಂದಿರ್ತಾ ಇತ್ತು. ನಾನೇನ್ ಮಾಡಕ್ಕಾಗತ್ತೆ, ಎಲ್ಲ ನನ್ ಕರ್ಮ. ಕೊನೆಗೆ ಅವಳು ಈ ಮನೆಯಿಂದ ತೊಲಗದ್ಲಲ್ಲ ಅಂತ ಸಮಾಧಾನ ಪಟ್ಕೋಬೇಕಷ್ಟೇ.
ಮಾಡೋದೆಲ್ಲ ಮಾಡಿ ನನ್ನ ಮೇಲೆ ಗೂಬೆ ಕೂರ್ಸಕ್ ಬರಬೇಡ ನೀನು. ನನ್ನ ಪಾಡಿಗೆ ನಾನು ಇದ್ದೋನ್ನ ಆ ಯಲ್ಲಮ್ಮನ ಮದುವೆ ಆಗುವಂತ ತಲೆ ಕೆಡಿಸಿದ್ದು ನೀನೇ. ಆದ್ರೆ ಈಗ ಆಗಿದ್ದೇನು, ಯಲ್ಲಮ್ಮ ಹೊರಟೋದ್ಲು, ನನ್ನ ಮನಸ್ಸಲ್ಲಿರೋ ಆಸೆ ಹಾಗೆ ಉಳ್ಕೊ.
ಈಗ ಅವಳು ನಿನಗೆ ಸಿಗ್ಲಿಲ್ಲ ಅಂತ ಕೊರ್ಗೋ ಬದಲು ಅವಳನ್ನ ಪಡ್ಕೊಳ್ಳೋಕೋಸ್ಕರ ಏನ್ ಶ್ರಮ ಪಟ್ಟೆ? ಅಲ್ಲ, ಎಲ್ಲ ನಾನೇ ನಿಂತು ಮಾಡಕ್ಕಾಗಲ್ಲ. ಅವಳನ್ನ ಒಲ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡು ಅಂತ ಎಷ್ಟೇ ಸರ ಬಡ್ಕೊಂಡ್ರು ನೀನ್ ನನ್ನ ಮಾತನ್ನ ನಿನ್ ಕಿವಿ ಮೇಲೆ ಹಾಕೊಂಡ್ಲಿಲ್ಲ. ಅದ್ರ ಪ್ರತಿಫಲನೇ ಇದು, ಅನುಭವಿಸು.
ಅಯ್ಯೋ ಮೊಮ್ಮಗನೇ, ಇಲ್ಲಿ ಕೂತ್ಕೊಂಡು ಏನಪ್ಪ ಮಾಡ್ತಿದ್ಯಾ? ಹೊತ್ತಾಯ್ತು, ಬಾ ಹೋಗೋಣ. ರಾಹುಕಾಲ ಮುಗಿಯೋಕ್ಕೂ ಮುನ್ನ ನಮ್ಮ ಸೊಸೆನ ಮನೆ ತುಂಬಿಸ್ಕೋಬೇಕು. ಬಾ ಬಾ ಹೋಗೋಣ ಬಾ.
ನಿಲ್ಲಿ ಅಜ್ಜ, ನನ್ನ ಪರಿಸ್ಥಿತಿ ನಿಮಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಗಡಿಬಿಡಿ ಮಾಡಬೇಡಿ.
ಗಡಿಬಿಡಿ ಮಾಡಬೇಡಿ ಅಂದ್ರೆ ಹೇಗಪ್ಪ? ಮದ್ವೆ ಆದ್ಮ್ಯಾಕೆ ಹೆಣ್ಣನ್ ಮನೆ ಒಳಗ್ ಕರ್ಕೊಂಬರ್ಬೇಕಾದ್ರೆ ಕಾಲ ಗಳಿಗೆ ಎಲ್ಲ ನೋಡೋದು ನಮ್ ಸಂಪ್ರದಾಯ.
ಅಯ್ಯೋ, ಸಂಪ್ರದಾಯದ ಕತೆ ಆಮೇಲೆ ಅಜ್ಜಿ, ಮೊದಲು ನಾನು ಹೇಳೋದನ್ನ ಕೇಳಿ.
Udho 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 Renuka Yellamma Shri Renuka Yellamma.